ಚಂದನ್ ಶೆಟ್ಟಿ ಈಗ ಅದ್ದೂರಿ ಈಗ ಎರಡನೇ ಮದುವೆ ಆಗ್ತಿದ್ದಾರೆ ಅಂತ ಹೇಳ್ಬೋದು. ಹೌದು, ಒಬ್ಬ ಕನ್ನಡದ ಪ್ರಖ್ಯಾತ ನಟಿ ಜೊತೆ ಆಗ್ತಿದ್ದಾರಂತೆ. ಹಾಗಾದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಟ ಚಂದನ್ ಶೆಟ್ಟಿ ಇತ್ತೀಚೆಗೆ ನಿವೇದಿತಾ ಗೌಡರನ್ನು ಡಿವೋರ್ಸ್ ಕೂಡ ಪಡೆದುಕೊಂಡಿದ್ದಾರೆ. ಇನ್ನು ಈ ಬಗ್ಗೆನೂ ಕೂಡ ಮಾತನಾಡಿದ್ದಾರೆ. ನಾನು ದುಡುಕಿದೆ ಅಂತ ಅನ್ಸುತ್ತೆ, ಆದರೆ ಈಕೆನ ನಾನು ಮದುವೆ ಆಗಬಾರ್ದಿತ್ತು. ಸದ್ಯ ನನ್ನ ಜೀವನದಲ್ಲಿ ಮಾಡಿದಂಥ ದೊಡ್ಡ ಎಡವಟ್ಟು ಅಂದ್ರೆ ಇದೆ ಅಂದ್ಕೊಳ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಹಾಗೆ ಆ ಮೂರನೇ ವ್ಯಕ್ತಿ ಪ್ರವೇಶದಿಂದಲೇ ನನ್ನ ಜೀವನ ಹಾಳಾಗಿದೆ ಅಂತಲೂ ಕೂಡ ಚಂದನ್ ಶೆಟ್ಟಿ ಅವರು ಹೇಳಿದ್ದಾರೆ. ಇನ್ನು ಇದೇ ಸಂದರ್ಭ ನಿವೇದಿತಾ ಗೌಡ ಅಂತೂ ಡೈವರ್ಸ್ ಆದ ನಂತರ ಅಂತೂ ಫುಲ್ ಬಿಚ್ಚಮ್ಮ ಆಗಿದ್ದಾರೆ ಅಂದ್ರೂ ಕೂಡ ತಪ್ಪಾಗಲಾರದು. ಇನ್ಸ್ಟಾಗ್ರಾಮಲ್ಲಂತೂ ಮಾಡಬಾರ್ದು ವೀಡಿಯೋಗಳನ್ನೆಲ್ಲ ಈಗ ಮಾಡಿಕೊಂಡು ಫುಲ್ ಶೋ ಅಪ್ ಕೊಡ್ತಿರೋದು ಸಾಕಷ್ಟು ಜನ ನೆಟ್ಟಿಗರು ಇದಕ್ಕೆ ಕೆಟ್ಟದಾಗಿ ಕೂಡ ಕಮೆಂಟ್ಗಳನ್ನು ಕೂಡ ಹಾಕ್ತಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಚಂದನ್ ಶೆಟ್ಟಿಗೆ ಮತ್ತೆ ಮದುವೆ ಯಾವಾಗ ಅಂತ ಹೇಳಿದ್ದಕ್ಕೆ, ನಾನು ಈಗ ಸದ್ಯ ನನ್ನ ಕೆಲಸದ ಕಡೆ ಸಾಕಷ್ಟು ಈಗ ಫೋಕಸ್ ಮಾಡಿದ್ದೀನಿ. ಏನೇ ಕೆಲಸದ ಕಡೆ ಇನ್ನೊಂದು ವರ್ಷಗಳ ಕಾಲ ಮುಗಿದ ನಂತರ ಈಗ ತಾನೇ ಈ ನೋವಿನಿಂದ ಹೊರಗೆ ಬರ್ತಾ ಇದ್ದೀನಿ. ಈಗ ಬಂದ ನಂತರ ಒಟ್ಟಿಗೆ ಮದುವೆ ಆಗ್ತೀನಿ, ನಿಮಗೆಲ್ಲ ತಿಳಿಸ್ಬಿಟ್ಟೆ ಆಗ್ತೀನಿ ಅಂತ ಕೂಡ ಹೇಳಿದ್ದಾರೆ. ಆದರೆ ಒಂದಂತ ಹೇಳಿದ್ದೀನಿ, ಒಬ್ಬ ಕನ್ನಡದ ಖ್ಯಾತ ಹೀರೋಯಿನ್ ಜೊತೆ ನನ್ನ ಮದುವೆ ಆಗೋದು ಅಂತ ಕೂಡ ಚಂದನ್ ಶೆಟ್ಟಿ ಹೇಳಿದ್ದಾರೆ. ಆದರೆ ಪರೋಕ್ಷವಾಗಿ ಯಾವ ನಾಯಕಿ ನಟಿ ಎಂಬುದನ್ನು ಇಲ್ಲಿ ಸ್ಪಷ್ಟವಾಗಿ ಅವರು ಹೇಳಿಲ್ಲ. ಸದ್ಯದಲ್ಲೇ ಒಬ್ಬ ನಾಯಕಿ ನಟಿ ಜೊತೆ ನಾನು ಮದುವೆ ಆಗ್ತೀನಿ ಅಂತ ಕೂಡ ಇಲ್ಲಿ ಸ್ಪಷ್ಟ ಮಾಡೋದಂತೂ ಖಂಡಿತ. ಹಾಗಾದ್ರೆ ಚಂದನ್ ಶೆಟ್ಟಿ ಜೊತೆ ಮದುವೆ ಆಗ್ತದ ಹುಡುಗಿ ಯಾರಿರ್ಬೋದು ಅಂತ ಈಗ ಸಾಕಷ್ಟು ಜನ ನೆಟ್ಟಿಗರು ಗೂಗಲ್ನಲ್ಲಿ ಸರ್ಚ್ ಮಾಡಲು ಈಗ ಶುರು ಮಾಡಿದ್ದಾರೆ. ಆಗ ನೀವೇನಂತೀರ ಇದ್ರ ಬಗ್ಗೆ ಕಮೆಂಟ್.